Audio Jungle. Audio Jungle.
Bagepalli ಪಟ್ಟಣದಲ್ಲಿ ಇಂದು ಶಾಹ್ ಹ್ಯಾಪಿನೆಸ್ ಅರ್ಜೆಂಟ್ ಕೇರ್ ಸಾಯಿ ಸ್ವಾಸ್ಥ್ಯ ವೆಲ್ನೆಸ್ ಸೆಂಟರ್ ಒಂದು ಜಗತ್ತು ಒಂದು ಕುಟುಂಬ ಪ್ರತಿಷ್ಠಾಪನವು ಕ್ಯಾಲಿಫೋರ್ನಿಯಾ ಮೂಲದ ದತ್ತಿ ಸಂಸ್ಥೆ ಶಾಹ್ ಹ್ಯಾಪಿನೆಸ್ ಫೌಂಡೇಶನ್ ಹಾಗೂ ಸರ್ವಮಂಗಳ್ ಕುಟುಂಬ ದತ್ತಿಯ ಸಹಯೋಗದಲ್ಲಿ ಈ ಕೇಂದ್ರವನ್ನು ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ Chikkaballapur ಜಿಲ್ಲೆಯ ಮುದ್ದೇನಹಳ್ಳಿ ಸಂಸ್ಥಾಪಕ ಮಧುಸೂದನ ಸಾಯಿ ಇಂದು ಲೋಕಾರ್ಪಣೆ ಮಾಡಿದ್ದಾರೆ. ತದನಂತರ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಉಚಿತ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆಯನ್ನ ವಿಸ್ತರಿಸುವ ಉದ್ದೇಶದೊಂದಿಗೆ ಈ ಮಹತ್ವದ ಹೆಜ್ಜೆಯನ್ನ ಇರಿಸಲಾಗಿದೆ. ಈ ಉಪಕ್ರಮವು ಆಧುನಿಕ ವೈದ್ಯಕೀಯ ಪರಿಣತಿಯನ್ನ ಸಹಾನುಭೂತಿಯ ಸೇವೆಯೊಂದಿಗೆ ಸಂಯೋಜಿಸಲಾಗಿದೆ ಎಂದರು. ಬಿಲ್ಲಿಂಗ್ ಕೌಂಟರ್ ಇಲ್ಲದೆ ಆರೈಕೆ, ಕರುಣೆ ಮತ್ತು ಬದ್ಧತೆಯನ್ನ ರೋಗಿಗಳ ಆರೈಕೆ ಮಾಡಿ ಗುಣಪಡಿಸುವ ದೇವಾಲಯ ಇದು. ಇದು ಕೇವಲ ಆಸ್ಪತ್ರೆಯಲ್ಲ, ಮಾನವೀಯತೆಗೆ ನೀಡಿದ ಭರವಸೆ. ಇಲ್ಲಿ ಎಲ್ಲರಿಗೂ ಉಚಿತ ಆರೋಗ್ಯ ಸಿಗಲಿದೆ. ಆರೋಗ್ಯ ರಕ್ಷಣೆ ಒಂದು ಸವಲತ್ತು ಅಲ್ಲ, ಅದು ಒಂದು ಹಕ್ಕು ಎಂದು ಸದ್ಗುರು ಶ್ರೀ ಮಧುಸೂದನ್ ಸಾಯಿ, ಸತ್ಯಸಾಯಿ ಗ್ರಾಮ ಮುದ್ದೇನಹಳ್ಳಿ ಅವರು ಹೇಳಿದ್ದಾರೆ. ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯು ಈ ಆರೋಗ್ಯ ಕೇಂದ್ರವನ್ನ ನಿರ್ಮಿಸಲಿದೆ. ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯು ಈ ಆರೋಗ್ಯ ಕೇಂದ್ರವನ್ನ ನಿರ್ವಹಿಸಲಿದೆ. ಈ ಆರೋಗ್ಯ ಕೇಂದ್ರವು ಒಂದು ಜಗತ್ತು ಒಂದು ಕುಟುಂಬದ ಸಾಯಿ ಸ್ವಾಸ್ಥ್ಯ ಚಿಕಿತ್ಸಾಲಯ ಸಮೂಹದ ಭಾಗವಾಗಿದೆ. ಹಿಂದುಳಿದ ಗ್ರಾಮೀಣ ಪ್ರದೇಶಗಳಲ್ಲಿ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆಗಳು ಸುಲಭವಾಗಿ ಲಭ್ಯವಾಗುವಂತೆ ಮಾಡಬೇಕೆನ್ನುವುದೇ ಗುರಿಯನ್ನ ಹೊಂದಿದೆ ಎಂದರು. ಸ್ಥಳ ನಮ್ಮ ಹೋಂಡಾ ಶೋರೂಮ್ ಹಿಂಭಾಗದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ನಿಲಯ, ಡಿವಿಜಿ ರಸ್ತೆ, Bagepalli. ಮಾಹಿತಿಗಾಗಿ nine two four zero two six two zero nine ಒನ್ಗೆ ಸಂಪರ್ಕಿಸಿ ಎಂದರು. ಈ ಸಂದರ್ಭದಲ್ಲಿ ಮನುಭಾವಿ ಶಾ, ಡಾಕ್ಟರ್ ನಿತಿನ್ ಬಾಯಿ ಶಾ, ಎಂಎಎಸ್ಐ ಭಾರತದ ತಂಡದ ಸದಸ್ಯರು, ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಇರುವ ತಂಡ, ಪುರಸಭೆ ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಬಿಆರ್ ನರಸಿಂಹನಾಯ್ಡು, ಸದಸ್ಯರಾದ ಶ್ರೀನಿವಾಸ ರೆಡ್ಡಿ, ನ್ಯಾಷನಲ್ ಕಾಲೇಜು ನಿವೃತ್ತ ಪ್ರಾಂಶುಪಾಲ N Nanjundappa, doctor Satyanarayana Reddy, A G Sudhakar ಹಾಗೂ ಸಂಸ್ಥೆಯ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.
ಪ್ರಿನ್ಸಿಪಾಲ್
ಓ,
ಭಾಳ ವರ್ಷದಿಂದ ಪುಟ್ಟಪರ್ತಿಗೆಲ್ಲ ಬರ್ತಾರೆ, ನಮ್ಮ ದಿನಗಳಿಗೂ ಬರ್ತಾರೆ.
ಹೌದು, ಸಂತೋಷ. ಬಾಬಾ ಇಲ್ಲಿ ಯಾವಾಗಲೂ ಬಾಗೇಪಲ್ಲಿಯಿಂದ ಹೋಗ್ತಾ ಇದ್ದಾರಲ್ಲ, ಬಹಳ ಭಕ್ತರಿದ್ದಾರೆ.
ಹಾಂ, ಹೌದು. ತುಂಬ ಚೆನ್ನಾಗಿ ಮಾಡಿಸ್ಕೊಂಡು ಕಾಲೇಜು ಪೀರಿಯಡ್.
You tell everybody also, ಇದು ಸ್ಕ್ರೀನಿಂಗ್ ಕೂಡ ನಾವು ಮಾಡ್ತೀವಿ ಇಲ್ಲಿಂದ ಕಾಲೇಜಿನಲ್ಲಿ, ಸ್ಕೂಲ್ಸ್ನಲ್ಲಿ ಮೊದಲೇ ಹೋಗಿ ನಾವು ಸ್ಕ್ರೀನಿಂಗ್ ಮಾಡಿಬಿಡ್ತೀವಿ. That will do on certain days of the week. ಎಲ್ಲೊಂದು ಕವರ್ ಮಾಡಬೇಕು ಈ ಏರಿಯಾನಲ್ಲಿ, ಎಲ್ಲೂ ಸ್ಕ್ರೀನಿಂಗ್ ಆಗಬೇಕು. ನೋಡ್ಕೊಡಿ, ಕ್ಯಾಂಪ್ಸ್ ಮಾಡಿ.
ಕ್ಯಾಂಪ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್ ಈಗೆಲ್ಲ.
ಇವತ್ತು ನಾನು ಯಾವ ಬೇರೆ ಕಡೆ ಹೋಗಿ ಹೇಳ್ತೀನಿ Chikkaballapur ನಲ್ಲಿ ಮತ್ತೆ ಬರ್ತೀನಿ.
ಮೊದಲನೇ ಬಾರಿ ಭಾರತ ದೇಶದಲ್ಲಿ ಒಂದು ಅರ್ಜೆಂಟ್ ಕೇರ್ ಸೆಂಟರ್ ತರ ತಯಾರಾಗಿದೆ ಈ ನಮ್ಮ ಭಾಗ್ಯನಗರದಲ್ಲಿ. ಇದು ಅರ್ಜೆಂಟ್ ಕೇರ್ ಅಂದ್ರೆ ಏನು ನಮಗೆ ಗುರುತು. ಒಂದು ಕಡೆ ಎಮರ್ಜೆನ್ಸಿ ಕೇರ್ ಇರುತ್ತೆ, ಆದರೆ ನಾವು ಅದು ಹಾಸ್ಪಿಟಲ್ಲಿ I C U ಬೇಕಾಗಿದ್ರೆ ಅಲ್ಲಿಗೆ ಹೋಗ್ತೀವಿ ನಾವು, ಅಥವಾ ಎಮರ್ಜೆನ್ಸಿ ಯಾರು ಬಂದರೆ ಅಲ್ಲಿಗೆ ಹೋಗ್ತೀವಿ. ಆದರೆ ಅದು ತುಂಬ ಉನ್ನತವಾದಂಥದ್ದು, ಉನ್ನತ ಮಟ್ಟದ ಒಂದು ಸೇವೆ. ಮತ್ತು ಒ ಪಿ ಡಿಗಳಿರುತ್ತೆ, ಎಲ್ಲಿ ನಮಗೆ ಸುಮ್ ಸುಮ್ಮನೆ ಜನರಲ್ ಕನ್ಸಲ್ಟೇಷನ್ ಎಲ್ಲ ಸಿಕ್ಕುತ್ತೆ. ಆದರೆ ಮಧ್ಯದಲ್ಲಿ ಯಾವುದು ಇಲ್ಲ. ಅಂಥವ್ರಿಗೆ ಈ ಅರ್ಜೆಂಟ್ ಕೇರ್ ಸೆಂಟರ್ಸ್ನ ತಯಾರು ಮಾಡ್ತಾ ಇದ್ವಿ. ನಮ್ಮ ಹಾಸ್ಪಿಟಲ್ ಮುದ್ದೇನಹಳ್ಳಿ Chikkaballapur ನಲ್ಲಿ ಒಂದು ಆರುನೂರ ಐವತ್ತು ಬೆಡ್ ಹಾಸ್ಪಿಟಲ್ ಇನ್ನು ಬರ್ತಾ ಇದೆ. ಅದು ಈ ನವೆಂಬರ್ನಲ್ಲಿ ಉದ್ಘಾಟನೆ ಉದ್ಘಾಟನೆ ಆಗುತ್ತೆ. ಇದು ಅದಕ್ಕೆ ಒಂದು ಸಂಬಂಧ ಏನಂದ್ರೆ, ಇಲ್ಲಿಂದ ಪೇಷಂಟ್ಸ್ ಯಾರಿಗೆ ಇನ್ನೂ ಸರ್ವಿಸಸ್ ಏನು ಬೇಕು ಅಲ್ಲಿಗೆ ನಾವು ಕರ್ಕೊಂಡು ಹೋಗ್ತೀವಿ. ನಮ್ಮ ಆಂಬ್ಯುಲೆನ್ಸ್ನಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ, ಎಲ್ಲ ಉಚಿತವಾಗಿ ಕೊಡ್ತಾ ಇದ್ವಿ. ನಮ್ಮ ಜೊತೆ ಯು ಎಸ್ ಇಂದ ಶಾ ಹ್ಯಾಪಿನೆಸ್ ಫೌಂಡೇಶನ್ ಅಂತ ಅವರ ಜೊತೆ ನಾವು ಸೇರಿ ಇದು ಮಾಡ್ತಾ ಇದ್ವಿ. ಇದರಿಂದ ಇಲ್ಲಿ ಇರೋ ಜನರಿಗೆ, ಒಂದು ಎರಡು ಲಕ್ಷ ಜನರಿಗೆ ತುಂಬಾ ಪ್ರಯೋಜನವಾಗುತ್ತೆ. ಯಾಕೆಂದ್ರೆ ಅವರು ದೂರ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿಲ್ಲ, ಫಸ್ಟ್ ಇಲ್ಲಿಗೆ ಬಂದು ಇಲ್ಲಿ ನಮ್ಮ ಸ್ಪೆಷಲಿಸ್ಟ್ ಕೂಡ ಬರ್ತಾ ಇರ್ತಾರೆ. ಪ್ರತಿ ವಾರ ಸ್ಪೆಷಲಿಸ್ಟ್ ಇಲ್ಲಿಗೆ ಬರ್ತಾರೆ. ಇ ಎನ್ ಟಿ ಆಗ್ಬೋದು, ಆರ್ಥೋಪೆಡಿಕ್ ಆಗ್ಬೋದು, ಹಾರ್ಟ್ ಸರ್ಜರಿ ಸ್ಪೆಷಲಿಸ್ಟ್ ಆಗ್ಬೋದು, ಇಲ್ಲಿಗೆ ಬಂದು ಗೈನಕಾಲಜಿಸ್ಟ್, ಪೀಡಿಯಾಟ್ರಿಷಿಯನ್ಸ್ ಎಲ್ಲರೂ ಬರ್ತಾರೆ. ಸೊ ಒಂದು ದಿವಸ ಅವ್ರ ಕನ್ಸಲ್ಟೇಷನ್ ಇಲ್ಲಿ ಮಾಡ್ತಾರೆ. ಇನ್ನೂ ಬೇಗ ಇದ್ದಿದ್ರೆ ಅವರಿಗೆ ನಾವು ನಮ್ಮ ಆಂಬ್ಯುಲೆನ್ಸ್ನಲ್ಲೇ ನಮ್ಮ ಹಾಸ್ಪಿಟಲ್ ನಾವು ಕರ್ಕೊಂಡು ಹೋಗ್ತೀವಿ. ಎಲ್ಲ ಟ್ರೀಟ್ಮೆಂಟ್ ಅಲ್ಲಿ ಉಚಿತವಾಗಿ ಅವರಿಗೆ ಮಾಡ್ತೀವಿ. ಇಲ್ಲಿ ತನಕ ಮುದ್ದೇನಹಳ್ಳಿ ಹಾಸ್ಪಿಟಲ್ನಲ್ಲಿ ಸುಮಾರು ಒಂದು ಹತ್ತು ಲಕ್ಷ ಜನರಿಗೆ ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಜರಿ ಆಗಿದೆ. ಆರು ಸಾವಿರಕ್ಕಿಂತ ಹೆಚ್ಚು ಹೆಚ್ಚು ಮಕ್ಕಳು ಹುಟ್ಟಿದ್ದಾರೆ. ಇಲ್ಲೇ ಇವತ್ತೇ ನೋಡಿದ್ದೀನಿ, ಎಲ್ಲಿದ್ದಲ್ಲ ಮಗು?